ಇವತ್ತು ನಾವು ಬೈಫ್ ಸಂಸ್ಥೆಯಿಂದ ಶ್ರೀಯುತ ದಿಲೀಪ್ ಅವರು ನಮ್ಮ ಒಂದು ಕರು ಮೊದಲನೇ ಕ ಕಣ್ಗಡ್ಸು ಅಂದರೆ ಕರೆಕ್ಟಾಗಿ ಒಂಬತ್ತುವರೆ ಹತ್ತು ತಿಂಗಳಿಗೆ ಈಟಿಗೆ ಬಂದಿದೆ. ಅದಕ್ಕೆ ಅವರು ಒಂದು ಸೆಮೆನ್ಸ್ ಕೊಡೋಕ್ಕೆ ಬಂದಿದ್ದಾರೆ. ಈಗ ಅವ್ರದ್ದು ಒಂದು ಪರಿಚಯ ಮಾಡಿಕೊಡ್ತಾ ಅವ್ರದ್ದೊಂದು ಮಾಹಿತಿನ, ಅವ್ರ ಜ್ಞಾನನ ನಿಮಗೆಲ್ಲ ತಿಳ್ಕೊಡ್ಬೇಕು ಅಂತ ಆಸೆಯಿಂದ ಈ ಯೂಟ್ಯೂಬ್ ವಿಡಿಯೋ ಮಾಡ್ತಾಯಿದ್ವಿ. ನಮಸ್ತೆ ದಿಲೀಪ್ ಅವರೇ.
ನಮಸ್ತೆ ಸರ್. ಆಯಿತು.
ಹಾಂ.
ಈ ಕರುನಲ್ಲಿ ಸರ್ ಅಂತಂದರೆ ಸ್ಟಾರ್ಟಿಂಗು ಅಂದರೆ ಒಬ್ಬರು ಮೂರು ವರ್ಷ ನಾಲ್ಕು ವರ್ಷ ಗಂಟ ಕರು ಈಟು ಬರ್ತಾನೆ ವೀಕ್ ಮಾಡಿ ಎಲ್ಲ ಇದು ಮಾಡಿರ್ತಾರೆ. ಇವರು ತುಂಬ ಚೆನ್ನಾಗಿ ಸಾಕಿದರೆ ಹತ್ತು ತಿಂಗಳು ಅಂತಂದರೆ ಇದಕ್ಕೆ ಡಿವಾರ್ಮಿಂಗ್ ಟ್ಯಾಬ್ಲೆಟ್ ಎಲ್ಲ ಕೊಟ್ಟು ಮತ್ತು ಇದಕ್ಕೆ ಏನು ಪ್ರೋಟೀನ್ ಅಂಶ ಕೊಡಬೇಕು ಅದನ್ನೆಲ್ಲ ಕೊಟ್ಟು ಚೆನ್ನಾಗಿ ಸಾಕಿದ್ದಾರೆ. ಪರವಾಗಿಲ್ಲ, ಈಟಿಗೆ ಬಂದಿದೆ ಒಟ್ಟಿನಲ್ಲಿ ಮಾಡ್ಬೋದು. ಈಗ ಹತ್ತು ತಿಂಗಳಿಗೆ ಈಟಿಗೆ ಬಂದಿದೆ ಅಂತಂದರೆ ಗ್ರೇಟೇ ಒಟ್ಟಿನಲ್ಲಿ. ನಾವು ಮಾಡಿದ್ರೆ ಹತ್ತು ತಿಂಗ್ಳಿಗೆ ಆರಾಮಾಗಿ ಮಾಡ್ಬೋದು. ಒಂದು ವರ್ಷಕ್ಕೊಂದು ಕರು ತಗೊಳ್ಳೋದ್ರಿಂದ ರೈತರಿಗೆ ಸಖತ್ ಹೆಲ್ಪ್ ಆಯ್ತದೆ. ಈಗ ಒಂದು ವರ್ಷ ಒಂದು ಕರು ತಗೊಂಡಾಗ ಅವ್ರಿಗೆ ಹೈನುಗಾರಿಕೆಲಿ ಎಲ್ಪ್ ಆಗುತ್ತೆ. ಹೈನುಗಾರಿಕೆ ಈಗ ಎರಡು ವರ್ಷ ಮೂರು ವರ್ಷ ಕರು ಈಟು ಬರ್ದೇ ಮತ್ತು ಅದನ್ನು ಮೇಯಿಸ್ಕೊಂಡು ಅದಕ್ಕೆ ಮೇವು ಹಾಕಿ ಅದನ್ನು ಮೇಂಟೈನ್ ಮಾಡೋದು ಅಂದರೆ ಸುಲಭ ಅಲ್ಲ. ಮೂರು ವರ್ಷ ಗಂಟ ಮಾಡಬೇಕು ಅಂದ್ರೆ ಲಾಸೇ. ಪರವಾಗಿಲ್ಲ, ಒಂದು ವರ್ಷ ಅಂದರೆ ಪರವಾಗಿಲ್ಲ, ಒಂದು ವರ್ಷಕ್ಕೆ ಈಟ್ ಮಾಡ್ಬೋದು ಅಂದರೆ ಒಂದು ವರ್ಷ.
ಅದಕ್ಕೆ ಡೈರಿ ಫಾರಮಲ್ಲಿ ಹೇಳ್ತಾರೆ ಹಸುಗಳಿಗೆ ಒಂದು ಮೂರು ತಿಂಗಳು ಕರೆಕ್ಟಾಗಿ ಹಾಲು ಕೊಡಬೇಕು ಅಂತ. ಡೈಲಿ ಒಂದೊಂದು ಮೂರು ಮೂರು ಲೀಟ್ರ್ ಹಾಲು ಕೊಟ್ಟರೆ, ಅವು ತಾಯಿ ಹಾಲು ಕೊಟ್ಟರೆ ಚೆನ್ನಾಗಿ ಬೆಳೀತವೆ ಅಂತ. ನಮ್ಮ ರೈತರುಗಳು ಇವತ್ತು ಕರು ಹಸುಗೆ ಕರುಗೆ ತೋರಿಸೋದೇ ಇಲ್ಲ, ತಗೊಂಡೋಗಿ ಮೂಲೆಗೆ ಇಟ್ಬಿಡ್ತಾರೆ. ಬಟ್ ನನ್ನ ಅನುಭವದ ಪ್ರಕಾರ ಯಾರು ಚೆನ್ನಾಗಿ ಹಾಲು ಕೊಡ್ತಾರೆ ನೋಡಿ, ಈಗ ಇದು ಇಲ್ಲಿ ಹತ್ತು ತಿಂಗಳಿಗೆ ಇಷ್ಟು ಗ್ರೋತ್ ಬಂದಿದೆ, ಈಟ್ ಬಂದಿದೆ. ಇವ್ರು ಹೇಳ್ದಂಗೆ, ನಮ್ಮ ದಿಲೀಪ್ ಅವ್ರು ಹೇಳ್ದಂಗೆ ಚೆನ್ನಾಗಿ ಸಾಕಿದ್ರೆ ಹತ್ತು ತಿಂಗಳು ಹನ್ನೊಂದು ತಿಂಗ್ಳಿಗೆ ಈಟ್ ಬಂದರೆ ನಿಮಗೆ ಲಾಭದಾಯಕ. ಮೂರ್ನಾಲ್ಕು ವರ್ಷ ಹೋದರೆ ಲಾಸ್ ಅಂತ ಹೇಳ್ತಾ ಇದ್ದಾರೆ. ಈಗ ಪ್ರೋಸೆಸ್ ಸ್ಟಾರ್ಟ್ ಮಾಡ್ತಾ ಇದ್ದಾರೆ, ಸೆಮನ್ಸು ಯಾವ ಥರ ಇದು ಮಾಡ್ತಾರೆ ಅಂತ ನೋಡಿ. ಇವ್ರು ಬೈಫಿಂದ ಎಲ್ಲ ನೀಟಾಗಿ ಮಾಡ್ತಾರೆ. ನಮ್ಮ ಕೆ ಎಮ್ ಎಫ್ ರೀತಿಯೇ ಒಂದು ಕವರ್ ಹಾಕಿ ಏನು ಇನ್ಸ್ಪೆಕ್ಷನ್ ಆಗ್ದಂಗೆ ಪ್ರತಿಯೊಂದು ನೀಟಾಗಿ ಮಾಡ್ತಾರೆ.
ಪರವಾಗಿಲ್ಲ, ಬಂದಿದೆ ಸರ್ ಇಟ್ಕೆದು ಮಾಡೋಣ, ಪರವಾಗಿಲ್ಲ.
ಹಾಂ ಹಾಂ ಓಕೆ. ಹಾಂ ನೋಡಿ, ಆ ಸಿಮ್ಟಮ್ಸ್ ಹೇಳ್ತಾ ಇದ್ದಾರೆ. ಕರೆಕ್ಟಾಗಿ ಹತ್ತು ಹತ್ತು ತಿಂಗ್ಳಿಗೆ ಈಟಿಗೆ ಬಂದಿದೆ. ಹತ್ತರಿಂದ ಹನ್ನೊಂದು ತಿಂಗ್ಳಿಗೆ ಈಟಿಗೆ ಬರಬೇಕು. ಇಪ್ಪತ್ತು ತಿಂಗಳಿಗೆ ಅದು ಗ ಕರ ಹಾಕೋ ಸ್ಟೇಜ್ ಬಂದರೆ ಮಾತ್ರ ಹೈನುಗಾರಿಕೆಯಲ್ಲಿ ಸಾಕಣೆ.
ತಗೊಳ್ಳಿ ಸರ್, ನೀರು ತಗೊಳ್ಳಿ ಸರ್.
ಹಾಂ ಹಾಂ ನೋಡಿ, ಇವರು ಏನೇ ಮಾಡಿದ್ರು ಬಿಸಿನೀರು ಅಂದರೆ ಒಂದು ಬೆಚ್ಚಗೆ ಅದು ಟೆಸ್ಟ್ ಮಾಡ್ತಾರೆ. ನಾರ್ಮಲಾಗಿ ಟೆಸ್ಟ್ ಮಾಡ್ತಾರೆ. ಅದು ಸೆಮೆನ್ಸನ್ನ ಕೊಡ್ಬೇಕಾದ್ರೆ ಒಂದು ಒಂದು ಡಿಗ್ರಿಲಿ ನೋಡಿ ಎಲ್ಲ ಪ್ರೊಸೀಜರು ಫಾಲೋ ಮಾಡ್ತಾರೆ. ನಮ್ಮಲ್ಲಿ ಸರಿಯಾಗಿ ನಾವು ಗರ್ಭಧಾರಣೆ ಮಾಡಲಿಲ್ಲ ಅಂದ್ರೆ ಅವು ಗರ್ಭ ನಿಲ್ಲಲ್ಲ. ಈ ಥರ ಒಂದು ಪ್ರೊಸೀಜರಲ್ಲಿ ಮಾಡಿದಾಗ ಮಾತ್ರನೇ ಅವು ಮೊದಲನೇ ಅಟೆಂಪ್ಟಲ್ಲೇ ನಿಲ್ಲೋ ಚಾನ್ಸಸ್ ಇದೆ. ನಮ್ಮ ರೈತರುಗಳು ಸ್ವಲ್ಪ ದಯವಿಟ್ಟು ಜ್ಞಾನ ಪಡ್ಕೊಂಡು ಮಾಡಿಸ್ಬೇಕು ಅಂತ ನನ್ನ ವಿನಂತಿ. ನಾನು ರೈತನಾಗಿರೋದು ನನ್ನ ಅನುಭವ ಶೇರ್ ಮಾಡ್ತಾಯಿದ್ದೀನಿ. ದಿಲೀಪ್ ಅವ್ರು ರೆಡಿ ಮಾಡ್ಕೊಳ್ತಾ ಇದ್ದಾರೆ. ಬೈಫ್ ಸಂಸ್ಥೆ ಭಾಳ ಉತ್ತಮವಾದ ಕೆಲಸ ಮಾಡ್ತಾಯಿದೆ. ಪುಣೆ ಮೂಲ ಆದರೂ ನಮ್ಮ ಕರ್ನಾಟಕದಲ್ಲಿ ಒಳ್ಳೊಳ್ಳೆ ಕೆಲಸ ಮಾಡ್ತಾಯಿದೆ. ನಮ್ಮ ರೈತರು ಅದರ ಸದುಪಯೋಗ ಪಡ್ಕೋಬೋದು.
ಇದು ಹೆಣ್ಣು ಹೆಣ್ಣುದೇ ಕೊಡಿ ನಮಗೆ, ಹೆಣ್ಣು ಕ ಹೆಣ್ಣಾಗೋದೆ, ಹೆಣ್ಣು ಕರುದೆ.
ಜರ್ಸಿ.
ಹಾಂ, ಹೆಣ್ಣು ಕರುದೇ ಕೊಡಿ. ನೋಡಿ, ಇಲ್ಲೊಂದು ವಿಶೇಷ ಇದೆ, ನಿಮ್ಗೆ ಆಲ್ರೆಡಿ ರೈತರಿಗೆ ಗೊತ್ತಿದೆ. ಹೆಣ್ಣು ಕರುನೇ ಬೇಕು ಅಂದರೆ ನೈಂಟಿ ಪರ್ಸೆಂಟು ಹೆಣ್ಣು ಕರುನೇ ಬರುತ್ತೆ. ಅದರಿಂದ ಆದಷ್ಟು ಗಂಟು ಕರುಗಿಂತ ಹೆಣ್ಣು ಕರು ಹುಟ್ಟಿದ್ರೆ ನಮ್ಮ ರೈತ್ರಿಗೆ ಅನುಕೂಲ. ನೋಡಿ, ಇವರಲ್ಲಿ ವಿಶೇಷವಾಗಿ ಆ ಹೆಣ್ಣು ಕರು ಇದ್ರದ್ನೇ ಕೊಡ್ತಾರೆ, ಅದು ಡೀಟೇಲ್ಸ್ ಕೊಡ್ತಾರೆ. ನೀವು ಅವ್ರು ಕೇಳಿದ್ರೆ, ರಿಕ್ವೆಸ್ಟ್ ಮಾಡಿದ್ರೆ ನಿಮ್ಗೆ ಯಾವ್ದು ಬೇಕೋ ಅದು ಕೊಡ್ತಾರೆ ಅವರು. ಹ್ಞೂ ನೋಡಿ, ಎಲ್ಲ ಹಾಕಿದ್ರು. ತಳಿಗೆ ಜೆರ್ಸಿ, ಎಚ್ ಎಫು ಮತ್ತು ಇದನ್ನ ಮಲೆನಾಡು ಗಿಡ್ಡ, ಅದ್ರ ತಕ್ಕನಾಗೆ ಅವರು ಸಾಮಾನ್ಸ್ಗಳು ಇರ್ತದೆ, ಸ್ಟೋರ್ ಮಾಡ್ಕೊಂಡಿರ್ತಾರೆ. ಭಾಳ ಪ್ರೋಸೆಸ್ ಮಾಡಿ ಸಾಮಾನ್ಸ್ನ ಪ್ರಿಸರ್ವ್ ಮಾಡಿದ್ದಾರೆ ಒಳ್ಳೆ ಕಂಡೀಷನಲ್ಲಿ. ಅಲ್ಲಿ ತೋರಿಸುತ್ತಲ್ವ ಅದು ಎಲ್ಲಿಪ್ಪ ಅವರೇ, ಅದ್ರದ್ದು ಬಿಸಿನೀರಿಗೆ ಹಾಕಿದ ತಕ್ಷಣ ಕರೆಕ್ಟಾಗಿ ತೋರಿಸುತ್ತೆ. ಅವ್ರಿಗೆ ಭಾಳ ಸಾಕಷ್ಟು ಕಾಲ್ಗಳು, ಕಾಲ್ ಅಟೆಂಡೇ ಮಾಡೋಕ್ಕಾಗಲ್ಲ, ಅಷ್ಟೊಂದು ಇದೆ.
ಹಲೋ, ಹೇಳಿ ಶಿಶನ, ಬರ್ತೀನಿ ಬರ್ತೀನಿ, ಒಂದು ನಿಮಿಷ.
ಅವ್ರಿಗೆ ಎಲ್ಲ ಕಡೆ ಕಾಲು ದಿವ್ಸಕ್ಕೆ ನಮ್ಮಂಥವ್ರು ಮೂರು ಮೂರು ಸತಿ ಮಾಡ್ತಾಯಿರ್ತಾರೆ. ಎಲ್ಲ ಪ್ರತಿಯೊಂದು ಹೈಜೆನಿಕ್ಕಾಗಿ ಮಾಡ್ತಾರೆ, ಸಿಸ್ಟಮೆಟಿಕ್ಕಾಗಿ. ಹೊಸ ಇದು ನೋಡಿ, ಹಂಗೆ ಕವರ್ ಯೂಸ್ ಮಾಡ್ತಾರೆ. ಆ ಗರ್ಭಕೋಶಕ್ಕೆ ಏನು ಇನ್ಸ್ಪೆಕ್ಷನ್ ಆಗಬಾರ್ದು ಮತ್ತು ಇವ್ರ ಕೈ ಹೈಜೆನಿಕ್ ಇರಬೇಕು ಅಂದ್ಬಿಟ್ಟು ಒಂದು ಕವರ್ ಯೂಸ್ ಮಾಡ್ತಾರೆ.
ಶರಣ,
ಕರು
ಹಾಂ, ಇನ್ನೊಂದು ಒಂದು ಅರ್ಧ ಗಂಟೆ ಮೇಲೆ ಆಯ್ತಣ್ಣ.
ಹ್ಞೂ
ಸರಿ ಸರ್, ಆಯ್ತು, ಬರ್ತೀನಿ ಬಿಡಿ, ಬರ್ತೀನಿ.
ನೋಡಿ, ಡಿಮ್ಯಾಂಡ್ ಮೇಲೆ ಡಿಮ್ಯಾಂಡು ಕಾರ್ಗಳು.
ಇದ್ರ ಸರ್.
ಹ್ಞೂ ಇಟ್ಕೊಳ್ತೀನಿ, ಒಬ್ರು ಇಟ್ಕೋಬೇಕು ಮೂಗ್ದಾರ. ಮೊದಲನೇ ಇದಾಗಿರೋದ್ರಿಂದ ಅದಕ್ಕೆ ಒಂದಿದು. ಓ ಮೊದಲನೇ ಗರ್ಭಕೋಶ ಫಸ್ಟ್ ಟೈಮ್ ಇದಾಗಿರೋದ್ರಿಂದ ಭಾಳ ಸೂಕ್ಷ್ಮವಾಗಿ ತಾಳ್ಮೆಯಿಂದ ಮಾಡ್ತಾರೆ. ಅದರದ್ದೆಲ್ಲ ಎಕ್ಸ್ಪೀರಿಯೆನ್ಸ್ ಇದೆ ಇವ್ರಿಗೆ, ಟ್ರೈನಿಂಗು ಹಂಗೆ ಕೊಟ್ಟಿರ್ತಾರೆ, ಒಂದು ವಿಶೇಷವಾಗಿ ಮಾಡ್ತಾರೆ. ಈ ಥರನೇ ನಮ್ಮ ರೈತರು ಮಾಡಿಸಿದ್ರೆ ಮಾತ್ರ ಗರ್ಭಕೋಶ ನಿಲ್ಲಕ್ಕೆ ಸಾಧ್ಯ. ನೋಡ್ತಾ ಇರ್ಬೋದು, ಹಿಂಗಾಯಿತು ಅದು. ನೋಡಿ, ಅದೊಂದು ಪ್ರೋಸೆಸ್ ಮಾಡ್ತಾರೆ. ಆ ಆ ಒಂದು ಸ್ಪರ್ಮು ಆ ಒಂದು ಇದಕ್ಕೆ ಅಟ್ರ್ಯಾಕ್ಟ್ ಆಗಲಿ ಅಂದ್ಬಿಟ್ಟು ಅಲ್ಲಿ ಅಂಡಾಣುಗಳು ಬಿಡುಗಡೆ ಆಗಲಿ ಅಂದ್ಬಿಟ್ಟು ಅದೊಂದು ಅದು ಮೂಸಿಸೋದ್ರಿಂದ ಒಂದು ಇದಾಗುತ್ತೆ ಬೇಗ. ಇದೊಂದು ಸಣ್ಣ ಪ್ರೋಸೆಸ್ಸು, ಭಾಳ ಇಂಪಾರ್ಟೆಂಟು. ಓಕೆ.